Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಹೆಸರಾಂತ ಗಾಯಕರಾದಂಥ ಶ್ರೀಯುತ ಪದ ದೇವರಾಜು ಅವ್ರನ್ನ ಸ್ವಾಗತ ಮಾಡೋಣ ಬನ್ನಿ. ದೇವರಾಜು ಅವರೇ, ನಿಮಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
ನನ್ನನ್ನು ಈ Doordarshan ದೂರದರ್ಶನದ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಕ್ಕೆ ನನ್ನ ಎಲ್ಲ ಆತ್ಮೀಯ ದೂರದರ್ಶನದ ಸಿಬ್ಬಂದಿ ವರ್ಗದವರಿಗೆ ಮತ್ತು ಗಾನಗರಡಿಯ ಈ ವೇದಿಕೆಯ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ನಮಸ್ಕಾರ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಪ್ರೀತಿಯ ಸ್ವಾಗತ ದೇವರಾಜು ಅವರೇ, ನಿಮಗೂ ಕೂಡ. ಈ ಒಂದು gaanagaradi ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ವಾದ್ಯವೃಂದದ ಗೆಳೆಯರಾದಂಥ ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ. ಮ್ಯಾಂಡಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ ರವರಿಗೆ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಿಮಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಹೇಳ್ತಾ, ಇದು ಹಾಡು ಹಕ್ಕಿಗಳ ಭಾವಬಂಡಿ gaanagaradi ಕಾರ್ಯಕ್ರಮ ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಪದ ದೇವರಾಜು ಅವರಿದ್ದಾರೆ. ಬನ್ನಿ, ಅವರೊಂದಿಗೆ ಹಾಡುಗಳನ್ನು, ಅವರ ಅನುಭವವನ್ನು ಹಂಚ್ಕೊಳ್ತಾ ಒಳ್ಳೊಳ್ಳೆ ಹಾಡುಗಳನ್ನು ಇವತ್ತು ಕೇಳಿ ಆನಂದಿಸೋಣ. ದೇವರಾಜ್ ಅವರೇ, ಈ ವೇದಿಕೆಗೆ ನಿಮಗೆ ಮತ್ತೊಮ್ಮೆ ಸ್ವಾಗತವನ್ನು ಹೇಳ್ತಾ, ನಮ್ಮ ವೀಕ್ಷಕರಿಗೋಸ್ಕರ ಯಾವ ಗೀತೆಯನ್ನು ತಾವು ಹಾಡ್ತಾ ಇದ್ರಿ?
ಸರ್, ಜನಪದ ಜನಪದ ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಪರಂಪರೆಯಿಂದ ಪರಂಪರೆಗೆ ಹೋಗಬೇಕಾದ್ರೆ ಎಲ್ಲೋ ಒಂದು ಕಡೆ ಜನಪದವನ್ನು ಮರಿತಾ ಇದ್ದೀವಿ ಅನ್ನುವ ಅನ್ನುವಂಥ ಆತಂಕದಲ್ಲಿ ದೂರದರ್ಶನ ಅಂತ ಒಬ್ಬ ಒಂದು ಒಳ್ಳೆಯ ಚಾನಲ್, ವೇದ ಚಾನಲ್ಲು ಇಂತಹ gaanagaradi ಅನ್ನುವಂತಹ ವೇದಿಕೆಯಲ್ಲಿ ಅದರಲ್ಲೂ ನಿಮ್ಮಂಥ ಒಬ್ಬ ಶ್ರೀ ಒಳ್ಳೆಯ ಗಾಯಕರನ್ನು ಮತ್ತು ಒಳ್ಳೆಯ ಇನ್ಸ್ಟ್ರೂಮೆಂಟ್ ಪ್ಲೇಯರ್ಸನ್ನು ಇಟ್ಟು ಒಂದು ಅತ್ಯುತ್ತಮವಾಗಿರುವಂಥ ಕಾರ್ಯಕ್ರಮ ಆಗ್ತಾ ಇದೆ.
ಒಂದು ಒಳ್ಳೆ ವೇದಿಕೆ.
ಹಾಗಾಗಿ ನಾನು ಸಂತೋಷದಿಂದ ನನ್ನ ತವರು ಮನೆಗೆ ಬಂದಂತೆ ನನಗೆ ಭಾಸವಾಗ್ತಾ ಇದೆ. ದೂರದರ್ಶನ ನನಗೆ ಬಹಳ ಹಳೆಯದು. ಅಂದರೆ ನಾನು ಇಲ್ಲಿ ತುಂಬ ಕೆಲಸ ಮಾಡಿದ್ದೇನೆ, ನಿರ್ದೇಶಕನಾಗಿ, ನಟನಾಗಿ ಮತ್ತು ಕಾರ್ಯಕ್ರಮಕ್ಕೆ, ಬೆಳಗು ಕಾರ್ಯಕ್ರಮಕ್ಕೆ, ಶುಭೋದಯ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದೇನೆ. ಆದರೆ ಇವತ್ತು ಗಾಯಕನಾಗಿ ಬಂದಿದ್ರು ಬಂದಿರೋದ್ರಿಂದ ಬಹಳ ಸಂತೋಷ ಆಗ್ತಾ ಇದೆ. ಅದು ನಿಮ್ಮ ಜೊತೆ ಕಾರ್ಯಕ್ರಮ ಮಾಡೋದ್ರದ್ದು ಬಹಳ ಸಂತೋಷ.
ದೇವರಾಜರೇ, ಗಾಯಕರಾಗಿ ಬಂದಿದ್ರಿ, ಇವಾಗ ಗಾಯನ ಒಂದು ಪ್ರಸ್ತುತಪಡಿಸಿದ್ರೆ ನಮ್ಮೆಲ್ಲರಿಗೂ ಸಂತೋಷ ಆಗುತ್ತೆ.
ಖಂಡಿತ
ಯಾವ ಹಾಡನ್ನು ಆಯ್ಕೆ ಮಾಡಿದ್ರಿ
ಮಾತಾಡು ಮಾತಾಡು ಲಿಂಗವೇ ಅಂತಂತ ಹೇಳಿ ಹಾಡನ್ನು ನಾನು ಮಾಡೋಣ ಸರ್, ಹಾಡೋಣ ಸರ್.
ಕೇಳೋಣಂತೆ.
ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮೇಲೆ ನಾ ತಾಳಲಾರೇನು, ಮಾತಾಡು ಕಾಶಿಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮೇಲೆ ನಾ ತಾಳಲಾರೆನು, ಕಾಪಾಡು ಕಾಶಿಯ ಲಿಂಗವೇ, ನೀ ಕಾಪಾಡು ಕಾಶಿಯ ಲಿಂಗವೇ. ಅಡವಿ ಅರಣ್ಯದಲ್ಲಿ ಲಿಂಗವೇ, ಎಣ್ಣೆ ಮಜ್ಜುಣ ಬಾವಿ ಲಿಂಗವೇ. ಅಡವಿ ಅರಣ್ಯದಲ್ಲಿ ಲಿಂಗವೇ, ಎಣ್ಣೆ ಮಜ್ಜುಣ ಬಾವಿ ಲಿಂಗವೇ. ನೂರಾರು ಶರಣರು ಶಿವ ಪೂಜೆ ಮಾಡುವಾಗ, ನೂರಾರು ಶರಣರು ಶಿವ ಪೂಜೆ ಮಾಡುವಾಗ, ಹೊತ್ತೇ ಬಾಗಿ ತಯ್ಯ ಲಿಂಗವೇ, ಹೊತ್ತೇ ಬಾಗಿ ತಯ್ಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮೇಲೆ ನಾ ತಾಳಲಾರೆನು, ಕಾಪಾಡು ಕಾಶಿಯ ಲಿಂಗವೇ, ನೀ ಕಾಪಾಡು ಕಾಶಿಯ ಲಿಂಗವೇ. ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಹೇಳೋಕೆ ತಮ್ಮನಿಲ್ಲ ಲಿಂಗವೇ. ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಹೇಳೋಕೆ ತಮ್ಮನಿಲ್ಲ ಲಿಂಗವೇ. ನಾ ಪಡೆದ ಮಕ್ಕಳು ನಮಗೆ ಇಲ್ಲದ ಮೇಲೆ, ನಾ ಪಡೆದ ಮಕ್ಕಳು ನಮಗೆ ಇಲ್ಲದ ಮೇಲೆ, ಮೊಮ್ಮಕ್ಕಳ್ಯಾರಿಗೆ ಲಿಂಗವೇ, ಮೊಮ್ಮಕ್ಕಳ್ಯಾರಿಗೆ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮೇಲೆ ನಾ ತಾಳಲಾರೆನು, ಕಾಪಾಡು ಕಾಶಿಯ ಲಿಂಗವೇ, ನೀ ಕಾಪಾಡು ಕಾಶಿಯ ಲಿಂಗವೇ.
ಹಾಸಿಗೆ ಹಾಸಿದ್ದೆ ಲಿಂಗವೇ, ಜ್ಯೋತಿಯ ಬೆಳಗಿದ್ದೆ ಲಿಂಗವೇ, ಹಾಸಿಗೆ ಹಾಸಿದ್ದೆ ಲಿಂಗವೇ, ಪರಂಜ್ಯೋತಿಯ ಬೆಳಗಿದ್ದೆ ಲಿಂಗವೇ, ಹಾಸಿಗೆ ತಕ್ಕಂತ ಪುರುಷ ನಿಲ್ಲದ ಮೇಲೆ ನಾನಿದ್ದು ಫಲವೇನು ಲಿಂಗವೇ, ನಾನಿದ್ದು ಫಲವೇನು ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ, ಮಾತಾಡದಿದ್ದ ಮೇಲೆ ನಾ ತಾಳಲಾರೇನು, ಕಾಪಾಡು ಕಾಶಿಯ ಲಿಂಗವೇ, ನೀ ಕಾಪಾಡು ಕಾಶಿಯ ಲಿಂಗವೇ, ನೀ ಕಾಪಾಡು ಕಾಶಿಯ ಲಿಂಗವೇ.
ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಹೇಳೋಕೆ ತಮ್ಮ ನಿಲ್ಲ ಲಿಂಗವೇ ಅಲ್ವಾ? ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಹೇಳೋಕೆ ತಮ್ಮ ನಿಲ್ಲ ಲಿಂಗವೇ. ನಾ ಪಡೆದ ಮಕ್ಕಳು ನಮಗೇ ಇಲ್ಲದ ಮ್ಯಾಲೆ ಮೊಮ್ಮಕ್ಕಳಿದ್ದಲೇನು ಲಿಂಗವೇ. ಎಷ್ಟು ಸೊಗಸಾದ ಸಾಹಿತ್ಯ, ಜನಪದ ಸಾಹಿತ್ಯ. ಒಂದು ಮಹಿಳೆ ತನ್ನ ನೋವನ್ನು ವ್ಯಕ್ತಪಡಿಸುವಂಥ, ದೇವರ ಮುಂದೆ ನೋವನ್ನು ವ್ಯಕ್ತಪಡಿಸುವಂಥ ಒಂದು ಅಪರೂಪದ ಜನಪದ ಗೀತೆ ಇದು. ಧನ್ಯವಾದಗಳು ದೇವರಾಜ್ ಅವರೇ. ತಾವು ಎಷ್ಟು ವರ್ಷದಿಂದ ಈ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ರಿ?
ಸಾರ್, ನಾನು ಮೂಲತಃ ರಂಗಭೂಮಿಯವನು.
ಹ್ಞೂ
ರಂಗಭೂಮಿಗೆ ನಾನು ಓದಬೇಕಾದ್ರೆ ಬಂದಂಥವನು.
ಹ್ಞೂ
ಬಾಲ್ಯದಲ್ಲೇ ನಮ್ಮ ತಂದೆ ನನಗೆ ಬಣ್ಣ ಹಚ್ಚಿದ್ರು ಅಂತ ಹೇಳಿದರು, ಬಟ್ ಆದರೆ ನನಗೆ ನೆನಪಿಲ್ಲ ಚಿಕ್ಕ ವಯಸ್ಸಿನಲ್ಲಿ.
ಹ್ಞೂ ಚಿಕ್ಕ ವಯಸ್ಸಲ್ಲೇ. ಓಕೆ. ಹ್ಞೂ ಹ್ಞೂ
ನಾನು ರಂಗಭೂಮಿಗೆ ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶಂಕರ್ನಾಗ್ ನೆನಪಿನ ಒಂದು ನಾಟಕೋತ್ಸವ ಮಾಡ್ತಾಯಿದ್ರು. ಅದಕ್ಕೆ ರಾಜಬೇಟೆ ಅನ್ನುವ ನಾಟಕಕ್ಕೆ ನಾನು
ಪಾದಾರ್ಪಣೆ ಮಾಡಿ
ಪಾದಾರ್ಪಣೆ ಮಾಡಿದ್ದು. ಅಂದು ಒಂದು ಮೂಲೆಯಲ್ಲಿ ಕಡ್ಡಿ ಹಿಡ್ಕೊಂಡು ನಿಂತ್ಕೊಳ್ಳುವಂಥ ಒಂದು ಪಾತ್ರ, ಸಣ್ಣ ಪಾತ್ರ.
ಸಣ್ಣ ಪಾತ್ರ.
ಅಲ್ಲಿಂದ ಪ್ರಾರಂಭವಾದಂಥ ನನ್ನ ರಂಗ ಪಯಣ, ಸತ್ವ ಸಾಂಸ್ಕೃತಿಕ ಪಯಣ ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದೆ ಸರ್.
ಓಕೆ. ಏನೇನು ಏನೇನು ವೃತ್ತಿಯಲ್ಲಿ ಎಷ್ಟು ಪಯಣವನ್ನು ಮಾಡಿದ್ರಿ, ಏನೇನು ಅನುಭವ ಇದೆ ನಿಮಗೆ, ಮುಂದೆ ಕೇಳೋಣಂತೆ.
ಹಾಂ ಸರ್,
ಈಗ ಮತ್ತೊಂದು ಗೀತೆಯನ್ನು ಕೇಳೋಣ.
ಖಂಡಿತ ಖಂಡಿತ.
ಯಾವ ಗೀತೆಯನ್ನು ಹಾಡ್ತೀರಿ?
ಬಿದಿರು ನಾನಾರಿಗಲ್ಲದವಳು ಅಂತ ಹೇಳ್ಕೊಂಡು.
ನಾನಾರಿಗಲ್ಲಾದವಳು ಬೀದಿರು ನಾನಾರಿಗಲ್ಲಾದವಳು ಬೀದಿರು ನಾನಾರಿಗಲ್ಲಾದವಳು. ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಪ್ರತಿಯೊಬ್ಬ ಸ್ತ್ರೀಯರಿಗೆ ತೂಗುವ ತೊಟ್ಟಿಲಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮೊರವಾದೆ, ನಾನಾರಿಗಲ್ಲಾದವಳು ಬೀದಿರೋ ನಾನಾರಿಗಲ್ಲಾದವಳು ಬೀದಿರೋ ನಾನಾರಿಗಲ್ಲಾದವಳು. ಪಲ್ಲಕ್ಕಿ ದಂಡ್ಯಾದೆ ಪತ್ರೆಗೆ ಬುಟ್ಟಿಯಾದೆ, ಪಲ್ಲಕ್ಕಿ ದಂಡ್ಯಾದೆ ಪತ್ರೆಗೆ ಬುಟ್ಟಿಯಾದೆ, ದೊಡ್ಡ ದೊಡ್ಡ ಮಠಗಳಿಗೆ ಕಜ್ಜಾಯ ಬುಟ್ಟಿಯಾದೆ, ನಾನಾರಿಗಲ್ಲಾದವಳು ಬೀದಿರೋ ನಾನಾರಿಗಲ್ಲಾದವಳು ಬೀದಿರೋ ನಾನಾರಿಗಲ್ಲಾದವಳು. ತಿಪ್ಪೆಯ ತಳಗಿದ್ದೆ ಅದರುದ್ದ ಬೆಳೆದಿದ್ದೆ, ತಿಪ್ಪೆಯ ತಳಗಿದ್ದೆ ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನ ನಂದಿಯ ಕೋಲಾದೆ, ಸಿದ್ದರಾಮೇಶ್ವರನ ನಂದಿಯ ಕೋಲಾದೆ, ನಾನಾರಿಗಲ್ಲಾದವಳು ಬೀದಿರೋ ನಾನಾರಿಗಲ್ಲಾದವಳು ಬೀದಿರೋ ನಾನಾರಿಗಲ್ಲಾದವಳು.
ದೇಶದೋಳು ಶಿಶುನಾಳ ದೀಶಾನ ಮಠದೋಳು, ದೇಶದೋಳು ಶಿಶುನಾಳ ದೀಶಾನ ಮಠದೋಳು, ದೇಶದೋಳು ಶಿಶುನಾಳ ದೀಶಾನ ಮಠದೋಳು, ದೇಶದೋಳು ಶಿಶುನಾಳ ದೀಶಾನ ಮಠದೋಳು, ಸಾಧುರ ಕೈಯಲ್ಲಿ ಏಕತಾರಿ ನಾನಾದೆ, ಸಾಧುರ ಕೈಯಲ್ಲಿ ಏಕತಾರಿ ನಾನಾದೆ, ನಾನಾರಿಗಲ್ಲಾದವಳು ಬಿದಿರು ನಾನಾರಿಗಲ್ಲಾದವಳು, ಬಿದಿರು ನಾನಾರಿಗಲ್ಲಾದವಳು, ಬಿದಿರು ನಾನಾರಿಗಲ್ಲಾದವಳು.
ಎಂಥ ಅದ್ಭುತವಾದಂಥ ಹಾಡು. ಒಂದು ಮರ ತನ್ನ ತಾನಿಗೆ ನೆರಳನ್ನು ಕೊಡ್ತಾ ಇರುತ್ತೆ. ಆ ಮರನ ಕಡಿಯೋಕ್ಕೆ ಬಂದಂಥ, ಕೊಡಲಿ ಹಿಡ್ಕೊಂಡು ಬಂದಂಥ ಮರ ಕಟಕನನ್ನು ನೋಡಿ ನಾನು ನೆರಳು ಕೊಡಲ್ಲ ಅಂತ ಯಾವತ್ತೂ ಕಳಿಸಿಲ್ಲ. ನನ್ನ ಕಡಿತಾನೆ ಇನ್ನೇನು ಕಡಿದು ಬಿಡ್ತಾನೆ ಅಂತ ಗೊತ್ತು ಆ ಮರಕ್ಕೆ, ಆದ್ರೂ ಆ ಮರ ಅವನಿಗೆ ನೆರಳು ಕೊಡುತ್ತೆ. ಇದು ಪ್ರಕೃತಿಯ ಗುಣ. ಮನುಷ್ಯನ ಗುಣ ವಿಕೃತಿಯ ಗುಣ. ಎಲ್ಲವನ್ನ ಬಳಸ್ಕೊಳ್ಳೋದು, ಪ್ರಕೃತಿನೆಲ್ಲವನ್ನು ಬಳಸ್ಕೊಂಡು ನಾನು ನಾನು ಅನ್ನೋದು. ಆದರೆ ಪ್ರಕೃತಿ ಮಾತ್ರ ಎಲ್ಲವನ್ನ ಕೊಟ್ಟು ನಾನಲ್ಲ ಅಂತ ಹೇಳೋದು. ಬಿದಿರೂ ಕೂಡ ಅದೇ ಉದಾಹರಣೆಯನ್ನು ತಗೋಬೋದು. ಮನುಷ್ಯನ ಹುಟ್ಟಿದಾಗಿಂದ ಮನುಷ್ಯನ ಅಂತ್ಯದವರೆಗೂ, ಚಟ್ಟದವರೆಗೂ, ತೂಗುವ ತೊಟ್ಲಿಂದ ಕಟ್ಟುವ ಚಟ್ಟದವರೆಗೂ ಬಿದಿರು ನಮ್ಮ ಜೀವನಕ್ಕೆ ಬೇಕಾಗುತ್ತೆ ಅಂತ ಅದ್ಭುತವಾದಂಥ ಹಾಡೋದು.
ಹೌದು ಸರ್.
ಧನ್ಯವಾದಗಳು ದೇವರಾಜ್ ಅವರೇ. ದೇವರಾಜ್ ಅವರೇ, ನಿಮ್ಮ ಈ ಒಂದು ಸಂಗೀತ ಪಯಣ, ರಂಗಭೂಮಿ ಪಯಣ ಭಾಳಷ್ಟು ವರ್ಷಗಳಿಂದ ನಡೆದಿದೆ.
ಸರ್ ಹೌದು ಸರ್.
ಯಾವ್ಯಾವ ಇದನ್ನು ನೀವು ಮಾಡ್ತಾ ಬಂದಿದ್ದೀರಿ, ಯಾವ್ಯಾವ ಮೆಟ್ಲನ್ನು ಹತ್ಕೊಂಡು ಬಂದಿದ್ದೀರಿ?
ನಾನು ಹವ್ಯಾಸಿ ರಂಗಭೂಮಿಯಿಂದ ಬಂದಂಥವನು. ಮೆಟ್ಟಿಲು ಸಾಧನೆಯ ಹಾದಿಲಿದ್ದೀನಿ ಸರ್. ನಾನು ನಿರಂತರವಾಗಿ ಕಲಿಯುವ ಸಾಂಸ್ಕೃತಿಕ ಕ್ಷೇತ್ರದ ವಿದ್ಯಾರ್ಥಿ ನಾನು ಈಗಲೂ ಸಹ. ನಿಮ್ಮಿಂದನೂ ಒಂದು ಕಲಿಯೋದಿದೆ, ಅವರಿಂದನೂ ಕಲಿಯೋದಿದೆ, ಅಣ್ಣವರಿಂದ ಕಲಿಯೋದಿದೆ. ಹಾಗೆ ನಮ್ಮ ಗುರುಗಳು ನನಗೆ ಹೇಳ್ಕೊಟ್ಟಿದ್ದೇನೆಂದರೆ ಅಬ್ಸರ್ವೇಷನ್ ಮಾಡು ಅಂದ್ಬಿಟ್ಟು. ಪ್ರತಿಯೊಂದನ್ನು ಈ ಜಗತ್ತಿನಲ್ಲಿ ನಾವು ನೋಡ್ತಾ ಇರಬೇಕು, ನೋಡ್ತಾ ನೋಡ್ತಾ ಕಲಿ ಕಲಿಬೇಕು. ಆ ನೋಡ್ತಾ ನೋಡ್ತಾ ಕಲಿತಾ ಕಲಿತಾನೆ ತಿಳ್ಕೊಳ್ಳುವಂಥದ್ದು ಅದನ್ನು ನಾನು ಅಭ್ಯಾಸ ಮಾಡ್ಕೊಂಡಿದ್ದೇನೆ. ಸೊ ಮೊದಲು ನಾನು ರಂಗಭೂಮಿಗೆ ಬಂದಾಗ ಫಸ್ಟ್ ಮೊದಲು ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು ನನಗೆ ಸಿ ಜಿ ಕೆ, ಸುರೇಶ್ ಅನ್ಗಳ್ಳಿ ಅವರು, ದೊಡ್ಡ ದೊಡ್ಡ ಮಹನೀಯರು, ಆಮೇಲೆ ನಾಗೇಂದ್ರ ಶಾ ಅವರು, ಅವರು ನನಗೆ ಬಹಳ ಪ್ರೋತ್ಸಾಹವನ್ನು ಮತ್ತು ವೇದಿಕೆಯನ್ನು ಕಾರ್ಯಕ್ರಮ ಮಾಡಲಿಕ್ಕೆ ನನಗೆ ಒಂದು ರೀತಿ ಗುರುಗಳಾಗಿ ಅವರು ನನಗೆ ಸಹಕಾರ ನೀಡಿದ್ದಾರೆ. ಅವರಿಂದ ಇವತ್ತು ನಾನು ಅನ್ನವನ್ನು ಊಟ ಮಾಡ್ತಾಯಿದ್ದೇನೆ. ಮೊದಲಿಗೆ ನಾನು ಹವ್ಯಾಸ ರಂಗಭೂಮಿ ಬಂದ ಮೇಲೆ ನನ್ನ ವೃತ್ತಿ ಶಿಕ್ಷಣ ಕಮ್ ಮುಂದುವರಿತು ಸರ್.
ಅಕಾಡೆಮಿಗಳಲ್ಲಿ ತಾವು ತೊಡಗಿಸ್ಕೊಂಡಿದ್ದೀರಿ ಅಂತ
ಅಕಾಡೆಮಿಗೆ ಈಗ ಬಂದಿದ್ದೇನೆ. ಅದಕ್ಕೆ ಮೊದಲು ಹೇಳ್ಬಿಡ್ತೀನಿ ಸರ್, ನನ್ನ ಪಯಣವನ್ನು ನೀವು ಕೇಳಿದ್ರಿಂದ, ಯಾವ ಯಾವ ಮೆಟ್ಲು ಹತ್ಕೊಂಡ್ಬಂದಿದ್ದರಿಂದ, ಕಲಾಕ್ಷೇತ್ರದ ಮೆಟ್ಲಿಂದ ಬಂದವನು ನಾನು. ಕಲಾಕ್ಷೇತ್ರವೇ ನನಗೆ ಎಲ್ಲವನ್ನೂ ನೀಡಿದ್ದು. ಹಾಗಾಗಿ ನಾನು ಕಲಾಕ್ಷೇತ್ರಕ್ಕೆ ಅಭಾರಿಯಾಗಿದ್ದೇನೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಅಭಾರಿಯಾಗಿದ್ದೇನೆ. ನಾನು ಹವ್ಯಾಸ ರಂಗಭೂಮಿಯಿಂದ ಬಂದಂಥವನು. ಪೌರಾಣಿ ಪೌರಾಣಿಕ ನಾಟಕಗಳನ್ನ ಮಾಡಿದೆ, ಮತ್ತು ಐತಿಹಾಸಿಕಗಳನ್ನ ನಾನು ನಾಟಕಗಳನ್ನ ಮಾಡಿದೆ. ನನ್ನ ಗುರುಗಳು ಆರ್ ಪರಮಶಿವನಂಥವರ ಜೊತೆಗೆ ಕೆಲಸ ಮಾಡಲಿಕ್ಕೆ ನನಗೆ ಒಂದು ಬಹಳ ವೇದಿಕೆ ಆಯಿತು.
ಒಂದು ಒಂದು ರಂಗಭೂಮಿ ಹಾಡನ್ನು ಕೇಳ್ಬೋದಾ?
ಏ ಖಂಡಿತ ಸರ್, ಖಂಡಿತ ಖಂಡಿತ.
ಕೇಳೋಣಂತೆ.
ವಸಂತ.
ಚಿಂತೆ ಪಡದಿರು ನೀ, ಶಾಂತಿಯ ತಾಳೈ ಸದಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೈ ಸದಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವನೆ ನಿಮ್ಮನು ಗುರವೈರಿ. ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ, ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ, ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ, ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿಹುದು, ಚಿಂತೆ ಪಡದೆ ನಿಶ್ಚಿಂತೆ ಎಂದಿರು, ಚಿಂತೆ ಪಡದಿರು ನೀ. ಶಾಂತಿಯ ತಾಳೈ ಸದಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ. ಮದಿಸಿದ ಕೌರವನ ಮೂಲವ ಸಂಹರಿಸಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ, ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ, ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನನ ದರ್ಪ ಮುರಿಯಬೇ ಕಪಿಧ್ವಜವ ದಿಗ್ವಿಜಯದಿ ಮೆರೆಯುವೆ, ಸರ್ಪಲಾಂಛನನ ದರ್ಪ ಮುರಿಯಬೇ ಕಪಿಧ್ವಜವ ದಿಗ್ವಿಜಯದಿ ಮೆರೆಯುವೆ, ಚಿಂತೆ ಪಡದಿರು ನೀ. ಶಾಂತಿಯ ತಾಳೈ ಸದಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ, ಸದಯಳೆ ಚಿಂತೆ ಪಡದಿರು ನೀ, ಅನುಜಳೆ ಚಿಂತೆ ಪಡದಿರು ನೀ.
ಆಹಾ, ರಂಗಭೂಮಿ ಹಾಡುಗಳು ಕೇಳ್ತಿದ್ರೆ ಅಲ್ಲಿಗೆ ಎಳಿತಾ ಇರುತ್ತೆ ನನಗೆ ಕೂಡ. ರಂಗಭೂಮಿ ಹಾಡುಗಳೇ ಹಾಗೆ. ಯಾವ ನಾಟಕದಿದು ಅಂತ ಹಾಂ ಹಾಂ
ಸರ್? ಕುರುಕ್ಷೇತ್ರ ಹಾಡುಗಳದ್ದು ಇವರು ಬಿ ಪುಟ್ಟಸ್ವಾಮಿ ಕುರುಕ್ಷೇತ್ರ, ಅದನ್ನು ನಮ್ಮ ಗುರುಗಳು ಗೋವಿಂದರಾಜು ಅವರು ನನಗೆ ಕಲಿಸಿದ್ದು.
ಹಾಗೆ ನಿಮ್ಮ ಸಂಗೀತ ಪಯಣ ಒಳ್ಳೆಯ ರಂಗಭೂಮಿಯಿಂದ ಜನಪದ ಕ್ಷೇತ್ರಕ್ಕೂ ಬಂದ್ರಿ, ಅಕಾಡೆಮಿಗಳಲ್ಲಿ ಕೆಲಸ ಮಾಡ್ತಿದ್ರಿ.
ಪಿ ವಜ್ರಪ್ಪನವರು ಅದು ಟ್ಯೂನ್ ಮಾಡಿದ್ರು ಸರ್. ಹೌದು ಸರ್, ಹೌದು ಸರ್, ಮಾಡ್ತಾಯಿದ್ದೀನಿ ಸರ್.
ಯಾವ
ಈಗ ಸಂಗೀತ ಮತ್ತು ನೃತ್ಯ ಅಕಾಡೆ ಸಂಗೀತ ನೃತ್ಯ ಅಕಾಡೆಮಿಗೆ ಕರ್ನಾಟಕ ಸರ್ಕಾರ ನನ್ನನ್ನು ಸದಸ್ಯನಾಗಿ ನೇಮಿಸಿದೆ ಸರ್.
ಓಕೆ ಹಾಂ
ಹಾಗಾಗಿ ನಾನು ನನ್ನ ತುಡಿತ ನಾನು ಹರಿಕತೆ ಕ್ಷೇತ್ರದಿಂದ ಬಂದಂಥವನು.
ಹ್ಞೂ ಹ್ಞೂ
ಹರಿಕತೆಯಿಂದ ಪ್ರೆಸೆಂಟೇಷನ್ ಮಾಡಲಿಕ್ಕೋಸ್ಕರ ಅಲ್ಲಿ ಹೋಗಿರುವಂಥದ್ದು. ಹರಿಕತೆಗೆ ಏನಾದರೂ ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಆಲೋಚನೆ ಮಾಡಿ ಯೋಚನೆ ಮಾಡಿದಾಗ ಹರಿಕತೆ ಅಂದರೆ ಭಾರತ, ಭಾಗವತ, ರಾಮಾಯಣ, ಹರಿ ಶನಿಕತೆ, ತಿಥಿಕತೆ ಇಂಥದ್ದು ಮಾತ್ರ ಹೇಳ್ತಾರೆ. ಆದರೆ ನಾನು ಒಂದು ವಿಶೇಷವಾಗಿ ಜನಕಥಾ ಕೀರ್ತನವನ್ನು ತುಂಬ ಜನ ಮಾಡಿದ್ದೀನಿ ಅಂತ ಹೇಳ್ತಾರೆ, ಬಟ್ ಆದರೆ ದಾಖಲೆ ಇಲ್ಲ.
ಹ್ಞೂ ಹ್ಞೂ
ಈ ದಾಖಲೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಜನಕಥಾ ಅಂದರೆ ನಮ್ಮಲ್ಲಿರ್ತಕ್ಕಂಥ ದಾರ್ಶನಿಕರ ಜನ ಜನರು ಬುದ್ಧ, ಬಸವಣ್ಣ, ಅಂಬೇಡ್ಕರ್ರು, ಕುವೆಂಪು, ಕನಕದಾಸರು, ಈ ಐದು ಜನರ ಕಥೆಗಳನ್ನು ಬರೆಸಿಸಿ ಕ ಕೀರ್ತನಕಾರರು ಕೊಟ್ಟು ಅದನ್ನು ಅಭ್ಯಾಸ ಮಾಡಿಸಿ ಉತ್ತರ ಕರ್ನಾಟಕಕ್ಕೆ ಅಂದರೆ ಈ ಮೈಸೂರು ಭಾಗದ ಮೈಸೂರು, ಹಾಸನ ಮತ್ತು ನಮ್ಮ ತುಮಕೂರು, ಬೆಂಗಳೂರು ಈ ಕಲೆ ಇದೆಯಲ್ಲ, ಈ ನಮ್ಮ ಕತೆ ಹರಿಕತೆ ಅಂದರೆ ನಮ್ಮಲ್ಲಿ ಗುರುರಾಜ ನಾಯ್ಡು ಅವರು, ಅಚ್ಯುತದಾಸರು ಈ ಥರದವರೆಲ್ಲ ಇದ್ದಾರೆ.
ಏನದು ಜನಕಥ? ಹಾಂ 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 ಅವರು ಅವ್ರನ್ನ ಕುರಿತಾಗಿ ಕಥೆಗಳನ್ನ ಹೇಳೋದು. ಹ್ಞೂ ಹ್ಞೂ
ಅಂಥವರ ನಡೆಯಲ್ಲಿ ಬಂದಂಥ ಹರಿಕತೆಯನ್ನು ಉತ್ತರ ಕರ್ನಾಟಕದ ಭಾಗಕ್ಕೆ ಪರಿಚಯ ಮಾಡಬೇಕಾಯ್ತು ಸರ್. ಹಾಗಾಗಿ ನಾನು ಮೊನ್ನೆ ಐದು ದಿವಸಗಳ ಕಾಲ ಜನಕಥಾ ಕೀರ್ತನ ಉತ್ಸವ ಮತ್ತು ಶಿಬಿರ ಅಂತ ಹೇಳಿ ಅಲ್ಲಿನ ಕಲಾವಿದರಿಗೆ, ಅಂದರೆ ಅಲ್ಲಿನ ನಾಟಕದ ಕಲಾವಿದರು, ಜನಪದ ಕಲಾವಿದರು ಮತ್ತು ಈ ಬಯಲಾಟದ ಕಲಾವಿದರು ಇಂಥವ್ರನ್ನ ಸೇರಿಸಿ ಒಂದು ಐವತ್ತು ಜನಕ್ಕೆ ವರ್ಕ್ಶಾಪ್ ಮಾಡಿ
ಒಳ್ಳೆಯ ಪ್ರಯೋಗ ಅದು.
ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರ್ಬೋಣು ಬಾರ ಕೋಲು ಕೋಲ, ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರ್ಬೋಣು ಬಾರ ಕೋಲು ಕೋಲ, ಹೇ ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರ್ಬೋಣು ಬಾರ ಕೋಲು ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತ ತರ ಬನ್ನಿ, ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತ ತರ ಬನ್ನಿ, ಬೆಳೆದ ಬೆಳೆಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ಬೆಳೆದ ಬೆಳೆಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತ ತರ ಬನ್ನಿ, ಹೇ ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ, ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ.
ಅರಸನ ಅಂಗಳಕ್ಕೆ ಸರ್ಸ ರಂಗ ಹೊಯ್ದು ಹೊರ್ಸಿ ತಂದಾರ ತರ ಬನ್ನಿ. ಅರಸನ ಅಂಗಳಕ್ಕೆ ಸರ್ಸ ರಂಗ ಹೊಯ್ದು ಹೊರ್ಸಿ ತಂದಾರ ಸಿರಿ ಬನ್ನಿ. ದೇವಾ ದೇವರ ಬನ್ನಿ, ದೈವ ದೈವರ ಬನ್ನಿ, ದೇವಾ ದೇವರ ಬನ್ನಿ, ದೈವ ದೈವರ ಬನ್ನಿ, ನಾವು ಮುಡಿಯೋಣ ನಮ ಬನ್ನಿ, ನಾವು ಮುಡಿಯೋಣ ನಮ ಬನ್ನಿ. ಹೇ ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಹಡ್ದ ತಾಯಿಗೆ ಬನ್ನಿ, ಹಡ್ದ ತಂದೆಗೆ ಬನ್ನಿ, ಸರ್ಸ ಗಂಡನಿಗೆ ನಡು ಬನ್ನಿ. ಹಡ್ದ ತಾಯಿಗೆ ಬನ್ನಿ, ಹಡ್ದ ತಂದೆಗೆ ಬನ್ನಿ, ಪಡ್ದ ಗಂಡನಿಗೆ ನಮ ಬನ್ನಿ. ಚಿನ್ನದ ಕೈಗಡೆಗ ಚನ್ನೇರು ಇಟ್ಟುಕೊಂಡು, ಚಿನ್ನದ ಕೈಗಡಗ ಚನ್ನೇರು ಇಟ್ಟುಕೊಂಡು, ಚಿನ್ನದ ಭರಣ ನಡುಬಾಗಿ, ಚಿನ್ನದ ಭರಣ ನಡುಬಾಗಿ. ಹೇ ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಕೋಲು ಕೋಲ ಕೋಲು ಕೋಲ ಕೋಲು ಕೋಲ ಕೋಲು ಕೋಲ ಕೋಲು ಕೋಲ.
ಪ್ರಿಯ ವೀಕ್ಷಕರೇ, gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮವನ್ನು ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಪದ ದೇವರಾಜು ಅವರು ಬಂದು ಬಹಳ ಸೊಗಸಾದ ಅಪರೂಪದ ರಂಗಗೀತೆಗಳು ಮತ್ತು ಹರಿಕಥಾ ಗೀತೆಗಳನ್ನು, ಜನಪದ ಗೀತೆಗಳನ್ನು ಹಾಡಿ ನಮ್ಮನ್ನು ರಂಜಿಸಿದ್ದಾರೆ. ಅವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಇಲ್ಲಿಯವರೆಗೂ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡು ನನ್ನ ವೃತ್ತಿಯಲ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಾನು ನಡೆದು ಬಂದ ಹಾದಿಯನ್ನು ಕೆದಕಿ ಎಲ್ಲವನ್ನು ನಿಮ್ಮ ಮುಂದೆ ತೆರೆದಿಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದೂರದರ್ಶನದ ಎಲ್ಲರಿಗೂ ಸಹ ಧನ್ಯವಾದಗಳು. ನಾನು ಈ ವಾಹಿನಿಯ ಮೂಲ ಮೂಲಕ ಎಲ್ರಿಗೂ ನನ್ನ ಪರ್ಕ್ಯೂಷನ್ಸು, ಕೀಬೋರ್ಡು ಮತ್ತು ಮ್ಯಾಂಡಲಿನ್ನು, ತಬಲಾ ವಾದಕರು, ರಿದಮ್ ಪ್ಯಾಡ್ಸು ಎಲ್ಲ ಸ್ನೇಹಿತರಿಗೂ ಸಹ, ಆಮೇಲೆ ವಿಶೇಷವಾಗಿ ಕಡಬಗೆರೆ ಮುನ್ರಾಜವರು ಬಹಳ ಅದ್ಭುತವಾಗಿ ತಾವು ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀರಿ.
ಧನ್ಯವಾದ.
ಜನಪದ ಇಂದ ಹಿಡಿದು ಪ್ರತಿಯೊಂದು ಗೀತೆಗಳನ್ನು, ಭಾವಗೀತೆ, ಭಕ್ತಿಗೀತೆ, ರಂಗಗೀತೆ, ಕಥಾಕೀರ್ತನ ಎಲ್ಲವನ್ನೂ ಸಹ ಗಾನಗರಡಿಯಲ್ಲಿ ನಡ್ಕೊಂಡ್ಬರ್ತಾರಿಂದ ಈ ಗಾನಗರಡಿಯ ಬಂಡಿ ನಿರಂತರವಾಗಿ ಸಾಗ್ತಾ ಹೋಗಲಿ. Kannada ದ ಜನತೆಗೆ ಈ ನಮ್ಮ ಸಾಂಸ್ಕೃತಿಕ ಕ್ಷೇತ್ರದ ಸವಿಯನ್ನು ಉಣಬಡಿಸಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ನಿಮಗೂ ಕೂಡ ಧನ್ಯವಾದಗಳು. ನಮ್ಮ ವಾದ್ಯವೃಂದದ ಎಲ್ಲ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ.